ಕಾರವಾರದ ಸದಾಶಿವಗಡ ಅರ್ಜುನ ಕೋಟದಲ್ಲಿರುವ ಸರ್ಕಾರಿ ಕಿರಿಯ ಪ್ರಾಥಮಿಕ ಕನ್ನಡ ಶಾಲೆಯಲ್ಲಿ ರೋಟರಿ ಕ್ಲಬ್ ಕಾರವಾರ ಪಶ್ಚಿಮ್ ಹಾಗೂ ಸಾಮಾಜಿಕ ಸೇವಕ ಪವನ್ ಸಾವಂತ್ ನೇತೃತ್ವದ ಅವರ್ ಸೋಷಿಯಲ್ ಗುಡ್ ಸಂಘಟನೆ ಮೂಲಕ ರೂಪಿಸಿದ ಮನೋರಂಜನಾ ಕೊಠಡಿ, ಗ್ರಂಥಾಲಯ ಕೊಠಡಿಯನ್ನ ಕ್ಷೇತ್ರ ಶಿಕ್ಷಣಾಧಿಕಾರಿ ಶಾಂತೇಶ್ ನಾಯಕ್ ಉದ್ಘಾಟಿಸಿದರು. ತೀರಾ ದುರವಸ್ಥೆಯಲ್ಲಿದ್ದ, ಒಂದು ಕಪಾಟು ಮಾತ್ರ ಇದ್ದ, ವಿದ್ಯಾರ್ಥಿಗಳಿಗೆ ಕುಳಿತುಕೊಳ್ಳಲು ವ್ಯವಸ್ಥೆಯೂ ಇಲ್ಲದ ಈ ಶಾಲೆಗೆ ರೋಟರಿ ಕ್ಲಬ್ ಕಾರವಾರ ಪಶ್ಚಿಮ್ ಹಾಗೂ ಅವರ್ ಸೋಷಿಯಲ್ ಗುಡ್ ಸಂಘಟನೆ ಮೂಲಕ ಚಿತ್ರಣವನ್ನೇ ಬದಲಾಯಿಸಲಾಗಿದೆ. ವಿದ್ಯಾರ್ಥಿಗಳಿಗೆ ಕುಳಿತುಕೊಳ್ಳಲು ಸ್ಟೂಲ್, ಟೇಬಲ್ ಕೊಡುಗೆಯಾಗಿ ನೀಡಿರುವ ಜೊತೆಯಲ್ಲಿ ಶಾಲೆಗೆ ಸುಂದರವಾದ ಚಿತ್ರಗಳ ಮೂಲಕ ಬಣ್ಣ ಬಳಿಯಲಾಗಿದೆ. ಖಾಲಿ ಇದ್ದ ಕೊಠಡಿಯೊಂದನ್ನ ಗ್ರಂಥಾಲಯವಾಗಿ ಅಭಿವೃದ್ಧಿಗೊಳಿಸಿ ಇಲ್ಲಿ ಪುಸ್ತಕಗಳನ್ನ ಲಭ್ಯಗೊಳಿಸಲಾಗಿದೆ. ಈ ಶಾಲೆಗೆ ಆಟದ ಮೈದಾನ ಇಲ್ಲ ಎಂಬ ಕೊರತೆ ತುಂಬುವ ದಿಶೆಯಲ್ಲಿ ಈ ಮನೋರಂಜನಾ ಕೊಠಡಿಯಲ್ಲಿ ಕ್ಯಾರಂ ಬೋರ್ಡ್, ಚೆಸ್ ಬೋರ್ಡ್ ಸೇರಿದಂತೆ ವಿವಿಧ ಆಟದ ಸಾಮಗ್ರಿ ಲಭ್ಯಗೊಳಿಸಲಾಗಿದೆ. ಈ ಕೊಠಡಿಯ ತುಂಬಾ ಇಂಗ್ಲಿಷ್ ಭಾಷೆಯನ್ನ ಮಕ್ಕಳು ಸುಲಭದಲ್ಲಿ ಕಲಿಯಲು ಅನುಕೂಲವಾಗುವಂತಹ ಸುಂದರ ಚಿತ್ರಗಳನ್ನ ಬಿಡಿಸುವ ಮೂಲಕ ಕೊಠಡಿಯನ್ನ ಇಂಗ್ಲಿಷ್ ಕೊಠಡಿಯೆಂದೇ ವಿದ್ಯಾರ್ಥಿಗಳು ಗುರುತಿಸುವಂತಾಗಿದೆ. ಈ ಸಂದರ್ಭದಲ್ಲಿ ಮಾತನಾಡಿದ ಬಿಇಒ ಶಾಂತೇಶ್ ನಾಯಕ್, ದಾನಿಗಳ ನೆರವಿನಿಂದ ಇಲ್ಲಿ ಉತ್ತಮ ರೀತಿಯ ಭೌತಿಕ ಸೌಲಭ್ಯಗಳನ್ನ ಕಲ್ಪಿಸಿಕೊಳ್ಳಲಾಗಿದೆ. ಇದು ಕನ್ನಡ ಮಾಧ್ಯಮ ಶಾಲೆಯಾದರೂ ಇಲ್ಲಿನ ಶಿಕ್ಷಕರ ಪರಿಶ್ರಮದಿಂದ ಮಕ್ಕಳು ಇಂಗ್ಲಿಷ್ನಲ್ಲಿ ಮಾತನಾಡುವುದನ್ನ ಕಲಿತಿದ್ದಾರೆ. ಸರ್ಕಾರಿ ಶಾಲೆಗಳಲ್ಲಿ ಈ ಶಾಲೆ ಮಾದರಿ ಶಾಲೆಯಾಗಲಿ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು.
ಬಹುಶಃ ಖಾಸಗಿ ಶಾಲೆಗಳಿಗೆ ಸಮಾನವಾಗಿ ಖಾಸಗಿ ಶಾಲೆಗಳಿಗೆ ಸಮಾನವಾದಂತಹ ಎಲ್ಲ ವ್ಯವಸ್ಥೆಯನ್ನು ಅವರಿಲ್ಲಿ ಕಲ್ಪಿಸಿಕೊಂಡಿರುವಂತಹದ್ದು ಬಹಳ ಸಂತೋಷದಾಯಕವಾದಂತಹ ಒಂದು ವಿಚಾರ. ನಾವು ಖಾಸಗಿ ಶಾಲೆಗಳಿಗೆ ಪೈಪೋಟಿ ಮಾಡಲಿಕ್ಕೆ ಸಂಪೂರ್ಣ ಆಗಲ್ಲ. ಅಂದರೆ ಬಹಳಷ್ಟು ಶಾಲೆಗಳಿರುತ್ತೆ, ಸರ್ಕಾರದಿಂದ ಅನುದಾನ ಬರುತ್ತೆ, ಅದನ್ನು ಎಲ್ಲ ಶಾಲೆಗಳಿಗೂ ಹೋಗಬೇಕಾಗುತ್ತೆ. ಹೀಗಾಗಿ ಆ ದಿಶೆಯಲ್ಲಿ ನೋಡಿದಾಗ ಸಮಾಜದ ದಾನಿಗಳು, ಮುಖ್ಯವಾಗಿ ದಾನಿಗಳ ಜೊತೆಗೆ ಹೊಂದಾಣಿಕೆಯನ್ನು ಮಾಡಿಕೊಂಡು ಉತ್ತಮ ರೀತಿಯಲ್ಲಿ ಶಾಲೆಯ ಭೌತಿಕ ಸೌಲಭ್ಯವನ್ನು ಅವರು ನಿರ್ಮಿಸಿಕೊಂಡಿದ್ದಾರೆ. ಕೇವಲ ಭೌತಿಕ ಸೌಲಭ್ಯ ಒಂದು ಇದ್ದರೆ ಸಾಲದು. ಭೌತಿಕ ಸೌಲಭ್ಯ ಯಾಕೆ ಬೇಕು ಕೇಳಿದ್ರೆ, ಮಕ್ಕಳು ಶೈಕ್ಷಣಿಕವಾಗಿ ಬೆಳವಣಿಗೆಯನ್ನು ಹೊಂದಬೇಕಾಗಿದ್ದರೆ ಭೌತಿಕ ಸೌಲಭ್ಯಗಳು ಸಂಪೂರ್ಣವಾಗಿ ಇರಬೇಕಾಗುತ್ತೆ. ಆ ದಿಶೆಯಲ್ಲಿ ಈ ಶಾಲೆ ನಮ್ಮ ಸರ್ಕಾರಿ ಕನ್ನಡ ಮಾಧ್ಯಮ ಶಾಲೆ ಆಗಿದ್ದರೂ ಸಹಿತ ಈ ಶಾಲೆಯಲ್ಲಿ ಹೆಚ್ಚಿನದಾಗಿ ಇಂಗ್ಲೀಷ್ ವಿಷಯದ ಬಗ್ಗೆ ಹೆಚ್ಚಿನ ಬೋಧನೆಗಳು, ಮಕ್ಕಳು ಕೂಡ ಇಂಗ್ಲೀಷ್ನಲ್ಲಿ ಮಾತನಾಡುವುದನ್ನು ಕರಗತ ಮಾಡಿಕೊಂಡಿದ್ದಾರಂತಾಗಿದ್ದರೆ ಇಲ್ಲಿಯ ಶಿಕ್ಷಕರ ಪರಿಶ್ರಮ ಬಹಳ ಇದೆ ಅನ್ನೋದನ್ನು ನಾವಿಲ್ಲಿ ಮನಗಾಣಬೇಕಾಗುತ್ತೆ.
Karavali Munjavu Digital ಜೊತೆ ಮಾತನಾಡಿದ ಶಾಲೆಯ ಶಿಕ್ಷಕಿ ಜೆನಿಫರ್ ಡೆಲಿಮಾ, ಗ್ರಾಮೀಣ ಭಾಗದ ಮಕ್ಕಳಿಗೆ ಇಂಗ್ಲಿಷ್ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ಸಿಗುವ ಸೌಲಭ್ಯ ದೊರಕಿಸಿಕೊಡಬೇಕೆನ್ನುವ ಕನಸಿತ್ತು. ಹಳೆಯ ವಿದ್ಯಾರ್ಥಿಗಳು ಹಾಗೂ ಯುನಿಸೆಫ್ ನೆರವಿನಿಂದ ವಿದ್ಯಾರ್ಥಿಗಳಿಗೆ ಇಂಗ್ಲಿಷ್ ಪುಸ್ತಕಗಳನ್ನು ಲಭ್ಯಗೊಳಿಸಲಾಗಿದೆ ಎಂದು ಮಾಹಿತಿ ನೀಡಿದರು.
ಮಕ್ಕಳಿಗೆ ಎಷ್ಟು ಬೇಸಿಕ್ ಏನು ಬೇಕು ಅವರಿಗೆ ಇಂಗ್ಲೀಷ್ನಲ್ಲೂ ಆಗಲಿ ಕ- ಗಣಿತ ಕಲಿಸ್ಬೇಕಾದ್ರೂ ಇಂಗ್ಲೀಷಲ್ಲಿ ಹೇಳ್ತೇನೆ, ಪರಿಸರ ಅಧ್ಯಯನ ಕಲಿಸ್ಬೇಕಾದ್ರೂ ಇಂಗ್ಲೀಷಲ್ಲಿ ಹೇಳ್ತೇನೆ. ಆದರೆ ಕೆಲವು ಟರ್ಮ್ಸ್ ಅವ್ರಿಗೆ ಗೊತ್ತಿರಬೇಕು, ಯಾಕಂದರೆ ಮುಂದೆ ಹೋಗ್ಕೊಂಡು ಅವ್ರು ಇಂಗ್ಲೀಷ್ ಟರ್ಮ್ಸನ್ನೇ ಕೇಳ್ತಾರೆ. ಸೊ ಟೀಚಿಂಗ್ ಜೊತೆಗೆ ಎರಡೂ ಲ್ಯಾಂಗ್ವೇಜನ್ನು ಯೂಸ್ ಮಾಡಿ ಮಕ್ಕಳಿಗೆ ನಾನು ಕಲಿಸ್ತಾ ಇದ್ದೇನೆ. ಮತ್ತು ಸಾಕಷ್ಟು ಇಂಗ್ಲೀಷ್ ಆ್ಯಕ್ಟಿವಿಟೀಸ್ ನಾವು ಮಾಡ್ತಾ ಇರ್ತೇವೆ. ಬೆಳಗ್ಗೆ ಬಂದ ತಕ್ಷಣ ಒಂದು twenty minutes full English program, English ಆ್ಯಕ್ಟಿವಿಟೀಸೇ ಇರುತ್ತೆ ನಮ್ಮದು. ಕಾಮನ್ ಕಾನ್ವರ್ಸೇಷನ್ ಆಗಲಿ, ಟಿ ಪಿ ಆರ್ ಆ್ಯಕ್ಟಿವಿಟೀಸ್ ಆಗಲಿ, ಲ್ಯಾಂಗ್ವೇಜ್ ಗೇಮ್ಸ್ ಆಗಲಿ, ಜನರಲ್ ಆಗಿ ತಗೊಳ್ತಾ ಇರ್ತೇವೆ. ಸೊ ಎಲ್ಲ ಮಕ್ಕಳು ಇಲ್ಲಿ ಏನಾಗಿದೆ, ಒಂದರಿಂದ ಐದು ಮಕ್ಕಳು ಒಟ್ಟಿಗೆ ಕಲಿತಾ ಇದ್ದಾರೆ.
ಈ ಶಾಲೆಯಲ್ಲಿ ಬಹಳಷ್ಟು ಕೊರತೆ ಇದೆ ಎಂದು ಮಾಹಿತಿ ದೊರೆತಾಗ ಈ ಶಾಲೆಗೆ ಭೇಟಿ ನೀಡಿ ಪರಿಶೀಲಿಸಿದೆ. ಹದಿನಾರು ಸ್ಟೂಲ್ ಹಾಗೂ ಐದು ಟೇಬಲ್ ಖರೀದಿಸಿ ಮಕ್ಕಳಿಗೆ ನೀಡಿದೆವು. ರೋಟರಿ ಕಾರವಾರ ಪಶ್ಚಿಮದ ಜೊತೆ ಸೇರಿಕೊಂಡು ಇಲ್ಲಿ ಸುಂದರವಾದ ಚಿತ್ರಗಳನ್ನ ಬಿಡಿಸಿ ಮನೋರಂಜನಾ ಕೊಠಡಿ ಸಿದ್ಧಪಡಿಸಿ ನೀಡಿದ್ದೇವೆ.
तो ये स्कूल में कुछ ज़रूरतें थी, ऐसे मुझे डॉक्टर सचिन नाइक ने बताया। उसके बाद मैंने ये स्कूल विज़िट किया। फिर ये स्कूल में आके थोड़ा सा इकोसिस्टम देखा कि कहाँ क्या कम है। जेनिफर मैडम बहुत सपोर्टिव थी। उन्होंने हमको पहले बताया कि हमको कुछ बेसिक स्टूल्स और चेयर्स की ज़रूरत है, तो हमने स्टूल्स, टेबल्स खरीद के उनको बच्चों के लिए दे दिए, अराउंड सोलह स्टूल्स और पाँच टेबल्स। उसके बाद मैडम ने हमको ये बीच वाला रूम दिखाया जहाँ पे उनको एक लाइब्रेरी बनाने का प्लान था। तो मैंने फिर बोला कि मैं रोटरी से बात करता हूँ। मैंने रोटरी पश्चिम हमारे प्रेसिडेंट सर से बात किया, उन्होंने अग्री किया कि हम एक अच्छा सा प्रोजेक्ट करेंगे एज पार्ट ऑफ एजुकेशन। और उसके बाद हमने यहाँ पे लोगों को इन्वॉल्व किया, यहाँ के लोकल लोगों को, पेंटर्स, फिर हमारे एक आर्टिस्ट थे जो हमारे आनंद तामसे जी ने उनसे पहचान कराई और वो आर्टिस्ट और पेंटर्स को मिलकर हमने ये ऑलमोस्ट लगभग दस बारह दिन के अंदर ये पूरा काम कंप्लीट किया। अब आपने देखा होगा कितना सुंदर तरीके से ये रूम बना हुआ है और बच्चे बहुत खुश है और ये कलरफुल एनवायरनमेंट में काम करके ये बच्चे बहुत अच्छी तरह से पढ़ाई करेंगे और उनमें ज़्यादा प्रेरणा मिलेगी।
ಪವನ್ ಸಾವಂತ್ ಮೂಲಕ ಈ ಶಾಲೆಯ ಬಗ್ಗೆ ಮಾಹಿತಿ ದೊರಕಿತು. ಇಲ್ಲಿ ರೋಟರಿ ಕ್ಲಬ್ ಕಾರವಾರ ಪಶ್ಚಿಮ ವತಿಯಿಂದ ಕೆಲ ಸೌಲಭ್ಯ ಕಲ್ಪಿಸಲಾಗಿದ್ದು ಉದ್ಘಾಟಿಸುತ್ತಿರುವುದು ಖುಷಿ ಮೂಡಿಸಿದೆ ಎಂದರು.
ಈಗ ಈ ಸ್ಕೂಲ್ ಬಗ್ಗೆ ನಮ್ಮ ರೋಟೇರಿಯನ್ ಪವನ್ ಸಾವಂತ್ ಅವರು ಒಂದು ದಿವಸ ಕ್ರೌಡ್ ಫಂಡಿಂಗ್ ಮಾಡ್ತಾಯಿದ್ರು. ಅಂದರೆ ಇರು ಇದಕ್ಕೆ ಸಲುವಾಗಿ ಏನೋ ದುಡ್ಡನ್ನು ಕಲೆಕ್ಟ್ ಮಾಡಿ ಇದು ಮಾಡಬೇಕು ಅಂತ ಅವ್ರು ನನ್ನ ಹತ್ರ ಡಿಸ್ಕಸ್ ಮಾಡಿದಾಗ ನಾನು ಹೇಳಿದೆ, ನಾವೇ ಮಾಡೋಣ ಕ್ಲಬ್ನಿಂದ, ಇಲ್ಲಿ ಏನೇನು ಬೇಕು ನೀವು ಹೇಳ್ರಿ ಅಂತ. ಅವ್ರು ಆ ಥರ ಪ್ರಾಜೆಕ್ಟ್ ಕೊಟ್ಟರು. ಇಲ್ಲೊಂದು ಗ್ರಂಥಾಲಯ ಮಾಡಬೇಕು, ಮತ್ತು ಅವರಿಗೆ ಮಕ್ಕಳಿಗಾಗಿ ಒಂದು ಒಂದಿಷ್ಟು ಬರವಣಿಗೆ ಆರ್ಟ್ ಬರೀಬೇಕು ಅಂತ ಹೇಳಿದರು. ಅದೇ ಥರ ಗೋ ಹೆಡ್ ಅಂತ ಹೇಳಿದೆ ಅವರಿಗೆ. ಈ ಈಗ ಮಾಡಿದ್ದಾರೆ, ಭಾಳ ಚೆನ್ನಾಗಾಗಿದೆ. ಅದನ್ನು ಇವತ್ತು ಓಪನಿಂಗ್ ಮಾಡೋ ಸಲುವಾಗಿ ನಾವು ಬಂದಿದ್ದೇವೆ.
ಈ ಸಂದರ್ಭದಲ್ಲಿ ರೋಟರಿ ಕ್ಲಬ್ ಕಾರವಾರ ಪಶ್ಚಿಮದ ಪ್ರಜ್ಞಾ ಪಾಟೀಲ್, ರಾಜು ಪಾಟೀಲ್, ಹೇಮಲಾ ಡಿಸೋಜಾ, ಜಸ್ಟಿನ್, ಆನಂದ್ ತಾಮ್ಸೆ, ಮೆಹಬೂಬ್, ಪ್ರದೀಪ್, ಕಾರ್ಲಟನ್ ಡಿಸೋಜಾ ಉಪಸ್ಥಿತರಿದ್ದರು. Karavali Munjavu digital news, Rajesh Vaidya, Karwar.
ಲೈಟ್ ಫಿಶಿಂಗ್ ನಡೆಸುತ್ತಿರುವುದನ್ನು ನಿಲ್ಲಿಸುವಂತೆ ಆಗ್ರಹಿಸಿ ನಾಡದೋಣಿ ಮೀನುಗಾರರು ಮೀನುಗಾರಿಕೆಗೆ ತೆರಳದೆ ಪ್ರತಿಭಟನೆ ನಡೆಸುತ್ತಿರುವ ಕಾರಣ ಗುರುವಾರ ಗೋಕರ್ಣದಲ್ಲಿ ಮೀನು ಮಾರಾಟಕ್ಕೆ ಬರದೆ ಮಾರುಕಟ್ಟೆ ಬಿಕೋ ಎನ್ನುತ್ತಿತ್ತು. ಏಕಮುಖ ಸಂಚಾರ ವ್ಯವಸ್ಥೆಯ ಊರಿನಿಂದ ಹೊರಹೋಗುವ ಮಾರ್ಗದಲ್ಲಿರುವ ಮೀನು ಮಾರುಕಟ್ಟೆ ಸದಾ ಜನಜಂಗುಳಿಯಿಂದ ತುಂಬಿರ್ತಿತ್ತು. ಆದರೆ ಬುಧವಾರ ಸಂಪೂರ್ಣ ಖಾಲಿಯಾಗಿದ್ದು ಹಲವರು ಇಲ್ಲಿಗೆ ಬಂದು ಮೀನು ಇಲ್ಲ ಎನ್ನುತ್ತಾ ವಾಪಸ್ ತೆರಳಿದ್ದು ಕಂಡುಬಂತು. ಮೀನುಗಾರರು ಬೆಳಗಿನ ಜಾವದಲ್ಲಿ ಮೀನುಗಾರಿಕೆಗೆ ತೆರಳುತ್ತಿದ್ದು ಮುಂಜಾನೆ ಹತ್ತು ಗಂಟೆಯ ನಂತರ ತಾಜಾ ಮೀನನ್ನ ಮಹಿಳೆಯರು ತಂದು ಮಾರಾಟ ಮಾಡುವುದು ವಿಶೇಷವಾಗಿದೆ. ಗೋಕರ್ಣ ಗಂಜಿಗದ್ದೆಯ ಬಳಿ ರಾಜ್ಯ ಹೆದ್ದಾರಿ ನೂರ ನಲವತ್ಮೂರರ ಕೆನರಾ ಬ್ಯಾಂಕ್ ಹತ್ತಿರ ರಸ್ತೆ ಕುಸಿಯುತ್ತಿದ್ದು, ಚರಂಡಿಗೆ ಕಟ್ಟಿದ ಕಟ್ಟೆಯನ್ನ ನೀರಿನ ಪೈಪ್ಲೈನ್ ಅಳವಡಿಕೆಗೆ ಅಗಿದ ಪರಿಣಾಮ ರಸ್ತೆ ಕುಸಿಯುತ್ತಿದೆ. ಗೋಕರ್ಣ ಗಂಜಿಗದ್ದೆ ಬಳಿ ರಸ್ತೆ ಅಂಚು ಕುಸಿಯುತ್ತಿದ್ದು, ನಿತ್ಯ ಸಾವಿರಾರು ವಾಹನ ಸಂಚರಿಸುತ್ತಿರುವ ಈ ಮಾರ್ಗದಲ್ಲಿ ಅವಘಡ ಸಂಭವಿಸುವ ಮುನ್ನ ಸಂಬಂಧಿಸಿದ ಇಲಾಖೆ ಕ್ರಮ ತೆಗೆದುಕೊಳ್ಳಬೇಕೆಂದು ಜನರು ಆಗ್ರಹಿಸಿದ್ದಾರೆ. ಇತ್ತೀಚೆಗೆ ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಮಾರ್ಗವನ್ನ ಮರು ಡಾಂಬರೀಕರಣ ಮಾಡಿದ್ದು, ಈ ಕಾಮಗಾರಿ ಮುಗಿದು ಕೇವಲ ಹದಿನೈದು ದಿನ ಕಳೆದಿದ್ದು ಈಗಲೇ ಈ ದುಸ್ಥಿತಿ ಬಂದಿದೆ. ಚರಂಡಿ ಸಹ ಮುಚ್ಚಿದ್ದು ಇಲ್ಲಿ ತ್ಯಾಜ್ಯದ ನೀರು ನಿಂತು ಹೊಲಸು ವಾಸನೆಯೂ ಬರ್ತಿದೆ. ಇಕ್ಕಟ್ಟಾದ ಈ ಪ್ರದೇಶದಲ್ಲಿ ಶರವೇಗದಲ್ಲಿ ಬರುವ ವಾಹನವನ್ನ ತಪ್ಪಿಸಿಕೊಂಡು ಹೋಗುವಾಗ ಪಾದಾಚಾರಿಗಳು ಸ್ವಲ್ಪ ಯಾಮಾರಿದ್ರೂ ಜೀವಕ್ಕೆ ಕುತ್ತು ತರುವ ಅಪಾಯವಿದ್ದು, ಈ ಬಗ್ಗೆ ತುರ್ತು ಕ್ರಮ ಅಗತ್ಯವಿದೆ ಎಂದು ಸ್ಥಳೀಯರು ಆಗ್ರಹಿಸಿದ್ದಾರೆ. ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ.
ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.